ನ-ಕುಲ ಕುಲದೊಂದಿಗೆ ಅಂಟನ್ನು ಬಿಡಿಸಿಕೊಳ್ಳುತ್ತಿದ್ದಂತೆ ದೇವರೊಂದಿಗೆ ಅಂಟಿಕೊಂಡು ಬಿಡಬೇಕು. ಸಹದೇವ ಕೊನೆಯ ಪಾಂಡವ. ಸಹ ಎಂದರೆ ಜೊತೆಗೆ, ದೇವ ಎಂದರೆ ದೇವರು. ಸಹದೇವ ಅಂದರೆ ದೇವರೊಂದಿಗೆ ಇರುವುದು, ದೈವೀಭಾವದಲ್ಲಿ ಇರುವುದು ಎಂದಾಗುತ್ತದೆ. ಸಹದೇವನ ಶಂಖದ ಹೆಸರು ಮಣಿಪುಷ್ಪಕ. ಸ್ಫಟಿಕ ಹಾಗೂ ರತ್ನಗಳನ್ನು ಮಣಿ ಎನ್ನುತ್ತಾರೆ. ಆದ್ದರಿಂದ ಮಣಿಪುಷ್ಪಕ ಎಂದರೆ ಸ್ಫಟಿಕ ಅಥವಾ ರತ್ನದಿಂದ ಮಾಡಿದ ಹೂವು ಎಂದಾಗುತ್ತದೆ. ನಿಸರ್ಗದ ಯಾವುದೇ ಹೂವು ಹೆಚ್ಚು ಕಾಲ ಇರುವುದಿಲ್ಲ. ಸ್ವಲ್ಪ ಕಾಲ ಅರಳಿ ತನ್ನ ಬಣ್ಣಗಳಿಂದ ಕಂಗೊಳಿಸಿ ಬಾಡಿ ಹೋಗುತ್ತದೆ. ಆದರೆ ಸ್ಫಟಿಕ ಅಥವಾ ರತ್ನಗಳಿಂದ ಮಾಡಿದ ಹೂವು ಎಂದೂ ಬಾಡುವುದಿಲ್ಲ, ಎಂದೂ ತನ್ನ ಹೊಳಪನ್ನು ಕಳೆದುಕೊಳ್ಳುವುದಿಲ್ಲ. ದೈವೀಭಾವದಲ್ಲಿ ಇರುವವನು ಜರಾಮರಣರಹಿತನಾಗಿ ಸದಾ ಆನಂದವಾಗಿರುತ್ತಾನೆ. ಮುಂದೆ ಶ್ಲೋಕ 17 ಮತ್ತು 18ರಲ್ಲಿ ಪಾಂಡವರ ಕಡೆಯ ಇನ್ನೂ ಹಲವರು ತಮ್ಮ ತಮ್ಮ ಶಂಖಗಳನ್ನು ವ್ಯವಸ್ಥಿತವಾಗಿ ಊದಿದರು ಎಂಬ ವಿಷಯ ಬಂದಿದೆ. ಒಟ್ಟಾರೆ ಪಾಂಡವರ ಸೈನ್ಯದಲ್ಲಿ ಎಲ್ಲ ಯುದ್ಧವಾದ್ಯಗಳನ್ನು ಸಾಮರಸ್ಯದಿಂದ, ಹೊಂದಾಣಿಕೆಯಿಂದ, ಲಯಬದ್ಧವಾಗಿ ನುಡಿಸಿದರು ಎಂದು ಗೊತ್ತಾಗುತ್ತದೆ. ಇದರ ಪರಿಣಾಮವೇನು? ಶ್ಲೋಕ 19ನ್ನು ನೋಡೋಣ. ಪಾಂಡವರ ಕಡೆಯ ಎಲ್ಲರೂ ಒಟ್ಟಾಗಿ ನುಡಿಸಿದ ಶಂಖ ಮೊದಲಾದ ಎಲ್ಲ ಯುದ್ಧವಾದ್ಯಗಳ ಒಟ್ಟು ಶಬ್ದ ಬಹಳ ಶಕ್ತಿಯುತವಾದ ಘೋಷವಾಗಿ ಹೊರಹೊಮ್ಮಿ ಭೂಮ್ಯಾಕಾಶಗಳಲ್ಲಿ ಅನುರಣಿಸಿತು. ಅದು ಧೃತರಾಷ್ಟ್ರನ ಮಕ್ಕಳ ಎದೆ ನಡುಗುವಂತೆ ಮಾಡಿತು.